ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಒಂದಷ್ಟು ದಿನಗಳ ನಂತರ ಮತ್ತೊಮ್ಮೆ ನಿಮ್ಮೆದುರಿಗೆ ನಾನು ಬರ್ತಾ ಇದ್ದೀನಿ. ಅನಿವಾರ್ಯ ಕಾರಣಗಳಿಂದ ನಿಮ್ಮೊಂದಿಗೆ ಮಾತನಾಡಲು ಆಗಲೇ ಇಲ್ಲ. ಸ್ನೇಹಿತರೆ, ನಾವೆಲ್ಲರೂ ವಿದ್ಯಾವಂತರು, ತುಂಬ ಜಾಣರು, ತುಂಬ ಎತ್ತರದ ಸ್ಥಾನ ಅಥವಾ ಒಂದು ಮುಂದುವರೆದ ಜಗತ್ತಿನಲ್ಲಿ ನಾವು ಬದುಕ್ತಾ ಇದ್ದೀವಿ. ಆದರೂ ಕೂಡ ಇವತ್ತು ನಮ್ಮ ಒಂದು ಹೆಣ್ಣು ಮಕ್ಕಳ ಪರಿಸ್ಥಿತಿ ಏನಾಗಿದೆ ಅಂದರೆ, ಅವರಿಗೆ ಎಲ್ಲಿ ಹೋದರೂ ಕೂಡ ಸುರಕ್ಷತೆ ಇಲ್ವೇನೋ ಅನ್ನುವಂಥ ಪರಿಸ್ಥಿತಿ ಇವತ್ತು ಬರ್ತಾ ಇದೆ. ಉದಾಹರಣೆಗೆ ನಿನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಘಟನೆ ಸ್ನೇಹಿತರೆ, ಒಬ್ಬ ಮಹಿಳೆ ಆರಕ್ಷಕ ಠಾಣೆಗೆ ದೂರು ಕೊಡಲು ಹೋದಾಗ, ರಕ್ಷಣೆ ಕೊಡಿ, ನ್ಯಾಯ ಕೊಡಿಸಿ ಅಂತ ದೂರು ನೀಡಲು ಹೋದಾಗ ರಕ್ಷಿಸಬೇಕಾಗಿರ್ತಕ್ಕಂಥ ಆರಕ್ಷಕರೇ ರಾಕ್ಷಸರಾಗಿ ಅವರ ಮೇಲೆ ತಮ್ಮ ಕಾಮವಾಂಛವನ್ನು ಬೀಸಿರ್ತಕ್ಕಂಥದ್ದು ನಾವೆಲ್ಲರೂ ನೋಡಿದ್ದೀವಿ. ಹೀಗೆ ಎಷ್ಟೋ ಕಡೆ ನಾವು ನೋಡಿದಾಗೆಲ್ಲ ಏನೆಲ್ಲ ನಡೀತಾ ಇದೆ. ವಿದ್ಯಾವಂತರು, ಸರ್ಕಾರದ ಹುದ್ದೆಯಲ್ಲಿ ಇರ್ತಕ್ಕಂಥ ಉನ್ನತ ಅಧಿಕಾರಿಗಳು ಮಹಿಳೆಯರ ಮೇಲೆ ದೌರ್ ಲೈಂಗಿಕ ದೌರ್ಜನ್ಯವನ್ನು ಎಸಗ್ತಕ್ಕಂಥದ್ದು ನಾವು ದಿನದಿಂದ ದಿನ ಕಾಣಿಸ್ತಾ ಇದ್ದೀವಿ. ಇದು ವಿದ್ಯಾವಂತರಲ್ಲಿ ಮಾತ್ರ ಹೆಚ್ಚಾಗ್ತಾ ಇದೆ. ಅವಿದ್ಯಾವಂತರು ತಮ್ಮ ಕೆಲಸ ಕಾರ್ಯ ಅಂತ ಹೇಳ್ಬಿಟ್ಟು ಯಾವತ್ತೂ ಈ ಥರದ ಕುಕೃತ್ಯಗಳಲ್ಲಿ ಭಾಗವಹಿಸಲೇ ಇಲ್ಲ. ಇಂಟ್ರೆಸ್ಟಿಂಗ್ ಏನಂದರೆ, ಈ ಥರದ ಒಬ್ಬ ಅಧಿಕಾರಿಗಳು ತಪ್ಪು ಮಾಡಿದರೂ ಕೂಡ ಸರ್ಕಾರಗಳು ಅವರನ್ನು ಕಠಿಣ ಕ್ರಮ ತೆಗೆದುಕೊಳ್ಳದೆ ಒಂದಷ್ಟು ಸಸ್ಪೆಂಡ್ ಅನ್ನುವ ನಾಟಕ ಆಡಿ ಅವರನ್ನು ಮತ್ತೆ ಅದೇ ಹುದ್ದೆಯಲ್ಲಿ ಮುಂದುವರಿಸ್ತಕ್ಕಂಥದ್ದು, ಅಥವಾ ಅವ್ರಿಗೆ ಯಾವುದೇ ಒಂದು ಏನು ಭಯ ಇಲ್ದಂಗೆ ಮತ್ತೆ ಅವರು ಮುಂದುವರಿಯೋದಿದೆಯಲ್ಲ, ಇದು ಕಾನೂನಿನಲ್ಲಿ ಸಡಲಿಕೆ ಜಾಸ್ತಿ ಆಗಿದೆ ಅನ್ನೋ ಅಂತ ಅನಿಸ್ತಾ ಇದೆ. ಯಾರು ಮಹಿಳೆಯರ ಮೇಲೆ ಅತಿಯಾದ ಒಂದು ಏನು ಈ ದೌರ್ಜನ್ಯವನ್ನು ಎಸಗಿದಂಥವರನ್ನ ಗಡಿಪಾರು ಅಥವಾ ಅವರನ್ನು ಜೀವಾವಧಿ ಶಿಕ್ಷೆಗೆ ಗುರುಪಡಿಸ್ತಕ್ಕಂಥ ಕೆಲಸ ಎಲ್ಲೋ ಅಪರೂಪಕ್ಕೊಂದಾದರೆ ಅದೆಷ್ಟೋ ನುಣುಚ್ಕೊಂಡು ಹಂಗೇ ಹೋಗ್ಬಿಡ್ತೇವೆ. ಸೊ ಬಂಧುಗಳೇ, ಎಲ್ಲಿವರೆಗೆ ಸ್ತ್ರೀಯರಿಗೆ ಸ್ತ್ರೀಯರ ಮೇಲೆ ಈ ಥರ ದೌರ್ಜನ್ಯಗಳು ನಡೀತಾ ಇರ್ತಾವಲ್ಲ, ಅಲ್ಲಿವರೆಗೆ ನಮ್ಮ ಸಮಾಜ ಸ್ವಾಸ್ಥ್ಯದಿಂದ ಕೂಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಅಕ್ಕ ತಂಗಿಯಂದಿರು, ಮಕ್ಕಳು ಯಾರು ಭಯಮುಕ್ತರಾಗಿ ಬದುಕಲಿಕ್ಕೆ ಭಯಪಡಬೇಕಾಗ್ತದೆ. ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಾ ಅಂತ ಅಂತಕ್ಕಂಥ ದೇಶದಲ್ಲಿ ಇವತ್ತು ಮಹಿಳೆ ಭಯದಿಂದ ನಡುಗ್ತಾ ಇದ್ದಾಳೆ ಅಂತಂದರೆ ಇದು ದು ಅದೃಷ್ಟವೋ ದುರಾದೃಷ್ಟವೋ ನೀವೇ ಲೆಕ್ಕ ಹಾಕಿ. ಮತ್ತೊಂದು ಸಂಚಿಕೆಗೆ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.